ಹಾಯ್ ಫ್ರೆಂಡ್ಸ್, ಇದು ನಂದು ಸೆಕೆಂಡ್ ಬ್ಲಾಗು. ನಾನು ಹೀಗೆ ಬೆಂಗಳೂರಿಗೆ ಹೋದಾಗ ಒಂದು 4-5 ಟಾಪ್ಸ್ನ ಪರ್ಚೇಸ್ ಮಾಡಿದೆ. ನಾನು ಸ್ವಲ್ಪ ಮೀಡಿಯಮ್ ದಪ್ಪ ಇರೋದ್ರಿಂದ ಇಂಥ ಟಾಪ್ಸ್ ನನಗೆ ಚೆನ್ನಾಗಿ ಕಾಣಿಸುತ್ತೆ ಅನಿಸ್ತು. ಅದಕ್ಕೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಂದು ಮೊದಲನೇ ಟಾಪು. ಇದು ನೋಡಿ, ತುಂಬ ಲೈಟ್ ವೆಯ್ಟು, ನಮ್ಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಡಿಸೈನು ಅಷ್ಟೇ, ಏನು ಅಷ್ಟೇ, ತುಂಬ ಲೈಟ್ ವೆಯ್ಟ್ ಇದೆ. ಮತ್ತು ನಾವು ಜರ್ನಿ ಮಾಡ್ಬೇಕು ಹಾಕ್ಕೊಂಡು ಹೋಗುವಾಗಲೂ ನಮಗೇನು ಹಿಂಸೆ ಅನಿಸಲ್ಲ. ಮತ್ತು ಇದನ್ನ ನಾವು ಬ್ಯಾಗ್ ಒಳಗೂ ಅಷ್ಟೇ ತುಂಬ ತುಂಬ ಪ್ಲೇಸ್ ಇಡ್ಸಲ್ಲ. ಇದು ನೋಡಿ, ಈ ಥರ ಇಟ್ಕೊಂಡು ಹೋಗ್ಬೋದು. ಮತ್ತು ಇದೇನು ಐರನ್ ಕೇಳಲ್ಲ ನೋಡಿ ಫ್ರೆಂಡ್ಸ್. ಇದಕ್ಕೆ ಈ ಥರ ಬೆಲ್ಟು ಕೂಡ ಬಂದಿದೆ ನೋಡಿ. ಇದಕ್ಕೆ ಹಾಗೆ ಹಾಕೊಂಡ್ರು ಟಾಪ್ ಚೆನ್ನಾಗಿ ಕಾಣುತ್ತೆ, ಇಲ್ಲ ಅಂತಲ್ಲ. ಇದಕ್ಕೆ ಬೆಲ್ಟ್ ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಮಗೆ ನಮ್ಮಂಥ ದಪ್ಪ ಇರೋರಿಗೂ ಈ ಥರ ಬೆಲ್ಟ್ ಆಗುತ್ತೆ. ಮತ್ತು ಇದು ಸೆಕೆಂಡ್ ಒನ್ ಟಾಪು. ಈಗ ನೋಡಿ ಫ್ರೆಂಡ್ಸ್, ಇದು ಸೆಕೆಂಡ್ ಒನ್ ಸ್ವಲ್ಪ ಕಲರು ಈ ಕಲರ್ ಇದೆ. ನನಗೆ ಚೆನ್ನಾಗಿ ನಮಗೆ ನಮ್ಮಂಥ ಸ್ವಲ್ಪ ಕಲರ್ ಕಡಿಮೆ ಇರೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಒಪ್ಪತ್ತೆ. ಆಮೇಲೆ ತುಂಬ ಒಂದೆರಡು ಒಂದು ಚೂರು ಚೂರು ಸಿಂಪಲ್ ಪಾರ್ಟಿ ಅಂತಂದರೆ ವೇರ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾವು ಜರ್ನಿ ಮಾಡೋಕ್ಕೂ ಹಾಕೋಬೋದು. ಪಾರ್ಟಿ ವೇರ್ಗೆ ಹಾಕೊಂಡ್ರೆ ಏನು ತೊಂದರೆ ಆಗಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದಕ್ಕೂ ನೋಡಿ ಫ್ರೆಂಡ್ಸ್, ಈ ಥರ ಬೆಲ್ಟ್ ಬಂದಿದೆ. ಎಲ್ಲದಕ್ಕೂ ಅಷ್ಟೇ ಬೆಲ್ಟ್ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದಕ್ಕೆ ಬೆಲ್ಟ್ ವೇರ್ ಬಂದಿರಲ್ಲ ಅದಕ್ಕೆ ಟಾಪ್ಸ್ಗಳಿಗೆ ಹಿಂದೆ ಟೈ ಮಾಡೋದನ್ನು ಕೊಟ್ಟಿರ್ತಾರೆ. ಮತ್ತು ಇದು ನೋಡಿ ಫ್ರೆಂಡ್ಸ್, ಈ ಥರ ಇದು ಮಲ್ಟಿ ಕಲರಲ್ಲಿ ಬಂದಿದೆ. ತೋಳ್ ಬಂದು ಮುಕ್ಕಾಲಿದೆ. ತುಂಬ ಒಂಥರ ಫ್ಯಾನ್ಸಿಯಾಗಿ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಒಂಥರ ಫ್ಯಾನ್ಸಿ ಫ್ಯಾನ್ಸಿ ಒಂಥರ ಬಬ್ಲಿ ಬಬ್ಲಿ ಥರ ಕಾಣ್ತೀವಿ ಈ ಥರ ಟಾಪ್ಗಳು ಹಾಕೊಂಡ್ರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದಕ್ಕೂ ಅಷ್ಟೇ ನೋಡಿ, ಬೆಲ್ಟ್ ಬಂದಿದೆ, ಈ ಥರ ಬೆಲ್ಟ್ ಬಂದಿದೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದೊಂದು ಫೋರ್ತ್ ಟಾಪು ನೋಡಿ, ಇದು ಅಷ್ಟೇ ನೋಡಿ, ಈ ಥರ ತುಂಬ ಸಿಂಪಲಾಗಿ ಒಂಥರ ಲೈಟ್ ವೇಟ್, ಏನೂ ಹಿಂಸೆ ಅನಿಸಲ್ಲ ನಿಮಗೆ. ವೇರ್ ಮಾಡಿದ್ದೀನಿ ಅಂತಲೇ ಅನಿಸಲ್ಲ, ಕಷ್ಟ ಆಗಲ್ಲ, ಹೆವಿ ಅನಿಸಲ್ಲ ನೋಡಿ. ಇದು ಚೆನ್ನಾಗಿದೆ. ಕಲರ್ ಸ್ವಲ್ಪ ನನಗೆ ಇಷ್ಟ ಆಯಿತು. ನಮ್ಗಳಿಗೆ ಈ ಥರ ಕಲರ್ಸ್ ಅಂದರೆ ತುಂಬ ಚೆನ್ನಾಗಿ ಒಪ್ಪುತ್ತೆ. ಅದಕ್ಕೆ ತುಂಬ ಫ್ಯಾಟ್ ಇರೋರಿಗೆ ಈ ಥರ ಹಾಕಿದ್ರೆ ಸ್ವಲ್ಪ ಸಣ್ಣ ಕಾಣ್ತಾರೆ ನೋಡಿ, ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಬೆಲ್ಟ್ ಬಂದಿಲ್ಲ ಫ್ರೆಂಡ್ಸ್, ಇದಕ್ಕೆ ಟೈ ಮಾಡೋದಿದೆ. ಈ ಥರ ಇದ್ದರೆ ಇದನ್ನು ಚೆನ್ನಾಗಿ ಕಾಣಿಸುತ್ತೆ. ಅದೆಲ್ಲದಕ್ಕಿಂತ ಇದು ತುಂಬ ಇಷ್ಟಪಟ್ಟು ತೊಗೊಂಡಿರೋದು ಫ್ರೆಂಡ್ಸ್. ಇದು ಅಷ್ಟೇ ನೋಡಿ, ಲೈಟ್ ಕಲರಲ್ಲಿದೆ. ಇದರಲ್ಲಿ ಇನ್ನೊಂದು ಕಲರ್ ಸಿಗುತ್ತೆ ನಮಗೆ, ಪಿಂಕು. ಆದರೆ ನನಗೆ ಈ ಕಲರ್ ಇಷ್ಟ ಆಗಿ ತೊಗೊಂಡೆ. ಇದಕ್ಕೂ ಅಷ್ಟೇ ಬೆಲ್ಟ್ ಬರಲ್ಲ ನೋಡಿ, ಹಿಂದೆ ಟೈ ಮಾಡೋದಿರುತ್ತೆ. ಹಿಂಗೆ ಟೈ ಮಾಡೋದಿದ್ರೆ ಇಲ್ಲಿದೆ, ಇಲ್ಲಿಗೆಲ್ಲ ಸಿಗ್ತಾ ಇಲ್ಲ. ಇದಕ್ಕೂ ಟೈ ಮಾಡೋದಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಒಂದೊಂದಕ್ಕೆ ಒಂದೊಂದು ಥರ ರೇಟ್ ಇರುತ್ತೆ ಫ್ರೆಂಡ್ಸ್. ಒಂದು 750 ಆಗಿರ್ಬೋದು, ಇನ್ನೊಂದು 700 ಅಥವಾ 650. ಅದಾದ್ರ ಮೇಲೆ ಹೆಂಗೆ ಡಿಸೈನ್ ಇರುತ್ತೆ, ಹೆಂಗೆ ನಾವು ಹೆವಿ ವರ್ಕ್ ಇರುತ್ತೆ, ಲೈಟ್ ವರ್ಕ್, ಅದ್ರ ಮೇಲೆ ಪ್ರೈಸಸ್ ಎಲ್ಲ ಹೇಳ್ತಾ ಹೋಗ್ತಾರೆ. ಅಲ್ಲಿ ಶ್ರೀನಗರದಲ್ಲಿ ಫ್ರೆಂಡ್ಸ್, ಇದನ್ನೆಲ್ಲ ನಾನು ತೊಗೊಂಡಿದ್ದು ಶ್ರೀನಗರದಲ್ಲಿ ಬಸ್ ಸ್ಟಾಪ್ ಎದುರುಗಡೆ ಒಂದು ಪಾರ್ಕ್ ಇದೆ, ಪಾರ್ಕ್ ಎದುರುಗಡೆನೇ ಶಾಪ್ ಇದೆ. ಅದು ಸ್ವಲ್ಪ ಚಿಕ್ಕ ಅಂಗಡಿ ಥರನೇ ಕಾಣುತ್ತೆ, ಆದರೆ ಕಲೆಕ್ಷನ್ಸ್ ಮಾತ್ರ ತುಂಬ ಇದೆ, ತುಂಬ ಚೆನ್ನಾಗಿದೆ ಟಾಪ್ಗಳು ಮಾತ್ರ. ಒಂದು ಸರಿ ಅಲ್ಲಿಗೆ ಹೋಗಿ ಭೇಟಿ ಕೊಡಿ ಫ್ರೆಂಡ್ಸ್. ಇದನ್ನು ನಾನು ಹೋಗಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ನಿಮ್ಗೆ ಹೇಳಿದೆ, ಒಂದ್ಸರಿ ಹೋಗಿ ಭೇಟಿ ಕೊಡಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನನ್ನ ಫಾಲೋ ಮಾಡ್ತಾಯಿರಿ ಫ್ರೆಂಡ್ಸ್. Thank you.